ಇವತ್ತು ಡಾಕ್ಟರ್ ವಿದ್ಯಾ ಬಂಡಾರು ಅವರು ನನ್ನ ಜೊತೆ ಇದ್ದಾರೆ. ಈ ಬಗ್ಗೆ ಮಾತಾಡ್ತೀನಿ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಸರ್, ನಾನು ವಿಷಯ ಪ್ರಸ್ತಾಪ ಮಾಡ್ತಿದ್ದೆ, ವಯಸ್ಸಾದ ನಂತರ ಬರುವಂಥ ಸಮಸ್ಯೆಗಳು ಕೇವಲ ದೇಹದ ಒಳಗಡೆ ಅಲ್ಲ, ಹಾರ್ಟ್, ಕಿಡ್ನಿ, ಲಿವರ್ ಅಷ್ಟೇ ಅಲ್ಲ, ದೇಹದ ಹೊರಗಡೆ ಅಂತಂದಾಗ ಈ ಮಂಡಿ ನೋವು, ಮೈಕೈ ನೋವು ಇವೆಲ್ಲ ಕೂಡ ದೊಡ್ಡ ಸಮಸ್ಯೆಗಳೇ.
ಹೌದು.
ಸೊ ಬಹುತೇಕ ನಾವು ಕೇಳಿರ್ತೀವಿ ನೀ ಪೇಯ್ನ್ ಅಂದಾಗ ಇಲ್ಲ ಮಂಡಿ ಆಪರೇಷನ್ ಆಯ್ತಂತೆ ಅನ್ನೋ ಕೇಳಿದ ಸಂಖ್ಯೆನೇ ಜಾಸ್ತಿ. ಬಟ್ ನೀವು ಆಪರೇಷನ್ ಇಲ್ಲದೆ PRP ಚಿಕಿತ್ಸೆ ಮೂಲಕ ಸಾವಿರಾರು ಜನಕ್ಕೆ ಆ ಚಿಕಿತ್ಸೆ ಮೂಲಕ ನೋವನ್ನು ದೂರ ಮಾಡಿದಿರ, ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗಿದೆ.
ಹೌದು.
ಮೊದಲನೇದಾಗಿ ನಾನು ನಿಮ್ಮಲ್ಲಿ ಕೇಳೋದು, ಯಾವ ಕಾರಣಕ್ಕೆ ಮಂಡಿ ಸಮಸ್ಯೆ ಬರುತ್ತೆ, ಯಾರ್ಯಾರಿಗೆ ಬರುತ್ತೆ, ಯಾವ ವಯೋಮಾನದವ್ರು ಹೆಚ್ಚಾಗಿ ಬರುತ್ತೆ ಅಂತ?
ಸೊ ಮಂಡಿ ನೋವು ಡಿಫ್ರೆಂಟ್ ಏಜಲ್ಲಿ ಡಿಫ್ರೆಂಟ್ ರೀಸನ್ಸ್ ಇರುತ್ತೆ. So old age after 60 most of the reason 80% ಪೇಷಂಟ್ಸ್ಗೆ ಮಂಡಿ ಸವಿಯೋದ್ರಿಂದ, ಅಂದರೆ ಕಾರ್ಟಿಲೇಜ್ ಅಂತ ಒಂದು ಜೆಲ್ ಇರುತ್ತೆ, ಕುಷನ್ ಥರ ಇರುತ್ತೆ ಬೋನ್ಸ್ ಮಧ್ಯದಲ್ಲಿ, ಮೂಳೆ ಮಧ್ಯದಲ್ಲಿ, ಅದು ನಡಿಬೇಕಂದ್ರೆ that is very important. ಅದು ಸವಿಯೋದು ಥಿನ್ನಿಂಗ್ ಅಂದರೆ is age related change, ಅದರಿಂದ ಅದು ಕಮ್ಮಿ ಆಗ್ತಾ ಫ್ರಿಕ್ಷನಿಂದ ನೋವು ಬರುತ್ತೆ. ಮಿಡಿಲ್ ಏಜ್ ಪರ್ಸನ್ಸ್ ತೊಗೊಂಡ್ರೆ 40 to 60, ಈಗ ಮುಂಚೆ ಥರ 60 ಮೇಲೆ ಮಂಡಿ ಸವಿಯೋದಲ್ಲ, 40 to 60ನೂ ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಏನಕ್ಕೆ ಅಂದರೆ because of life style, ತುಂಬ ಕೂತ್ಕೊಂಡು ಮಾಡೋದು ಒಳ್ಳೆಯದಲ್ಲ, ತುಂಬ ಓಡಾಡೋದು ಒಳ್ಳೆಯದಲ್ಲ. ಸೊ ತುಂಬ ಓಡಾಡಿದ್ರೆ ಮಂಡಿ ಮೇಲೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಮಂಡಿ ಸವಿಯುತ್ತೆ.
ಹ್ಮ್
ತುಂಬ ಕೂತ್ಕೊಂಡ್ರೆ ಏನಾಗುತ್ತೆ ಅಂದರೆ ಆಲ್ the ligament stiff ಆಗಿಬಿಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಗಿಬಿಡುತ್ತೆ. ಸೊ ಅಂತ degeneration also will be more. So ಅದು ಒಂದು ಪ್ರಾಬ್ಲಮ್. ಮತ್ತು ಒಬೆಸಿಟಿ ತುಂಬ ಕಾಮನ್.
ಹ್ಮ್ ಹ್ಮ್ ಹ್ಮ್
ಒಬೆಸಿಟಿಯಿಂದ ಸ್ಟ್ರೆಸ್ 1 ಕಿಲೋ ಜಾಸ್ತಿ ಇದ್ರೂ 5 ಟೈಮ್ಸ್ ಮಂಡಿ ಮೇಲೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ.
ಓಕೆ,
ಸೊ the weight ಜಾಸ್ತಿ ಆಗಿ ಒಬೆಸಿಟಿ ರೀಸನ್ಸ್, ಒಬೆಸಿಟಿಯಿಂದಾನು ಮಂಡಿ ಸವಿಯೋದು ಯಂಗ್ ಏಜಲ್ಲೇ ನೋಡ್ತಾ ಇದ್ದೀವಿ. What we call is early osteoarthritis.
ಯಾವ ಏಜಲ್ಲಿ ಬರುತ್ತೆ ಅರ್ಲಿ ಅಂದರೆ?
Early osteoarthritis below 60 ಅಂದರೆ 40ಸಿಂದ 30 ಟೀಚರ್ಸ್ ತೊಗೊಳ್ಳಿ, 35ಕ್ಕೆ ಬರ್ತಾರೆ, they'll come, they'll get treated. ನೋಡಿದ್ರೆ ಚೆನ್ನಾಗೇ ಇರ್ತಾರೆ, they will not be over weight. ಆದ್ರೂ because they are standing for long hours. ಬೆಳಗ್ಗೆ ಲೇಡೀಸ್ ತೊಗೊಂಡ್ರೆ ಬೆಳಗ್ಗೆ 6 if they start work, they will be standing up to 11, ಎಲ್ಲ ಮುಗಿಸ್ಕೊಂಡೆಲ್ಲ ಅಷ್ಟು ಟೈಮ್ ನಿಂತ್ಕೊಂಡ್ರೆ ಮಂಡಿಗೆ ಸ್ಟ್ರೆಸ್ ಆಗೇ ಆಗುತ್ತೆ. And food what we are taking is not good. So ಎಲ್ಲ ಅಡಲ್ಟ್ರೇಟೆಡ್. ಸೊ ಎಲ್ಲ it's not like a old ಮುಂಚೆ ಥರ ಆರ್ಗ್ಯಾನಿಕ್ ಅಲ್ಲ. ಅದರಿಂದನೂ so the nutrients what we need ಇಲ್ಲ, ಅದರಿಂದ ಇದು ಪ್ರಾಬ್ಲಮ್ ಬರ್ತಾ ಇರುತ್ತೆ. So obesity is one of the reason. And ಮಂಡಿ ಸಂಧಿವಾತ, rheumatoid arthritis, so that will be common. ಅಂದರೆ ಅದು ಆಟೋ ಇಮ್ಯೂನ್ ಕಂಡೀಷನ್, ನಮ್ಮ ಬ್ಲಡ್ ಸೆಲ್ಸ್ ನಮ್ಮ ಜಾಯಿಂಟ್ ಮೇಲೆ ಆ್ಯಕ್ಟ್ ಆಗುತ್ತೆ. So this is called the inflammatory arthritis, ಅದು ಒಂದು ರೀಸನ್. ಆಕ್ಸಿಡೆಂಟ್ಸ್, ಇಂಜುರೀಸಿಂದ ನೀ ಪೇನ್ ಬರುತ್ತೆ, ligament injuries, meniscal injuries or muscle injuries. Usually ಯಂಗ್ಸ್ಟರ್ಸಲ್ಲಿ common ಆಗಿ ನೋಡಿದ್ರೆ ಇಂಜುರೀಸಿಂದ ನೋಡ್ತೀವಿ. So depending on the different ages the reasons differs. But common ಈಗ ಪ್ರಾಬ್ಲಮ್ ಏನಂದರೆ 40 to 60 years middle age ಪರ್ಸನ್ಸ್ಗೆ ಜಾಸ್ತಿ ಆಗ್ತಾ ಇದೆ ಇದು, because of so many causes, reasons. ಒಂದು ಒಬೆಸಿಟಿ, ಲೈಫ್ ಸ್ಟೈಲ್, ಫುಡ್,
ಬಟ್ ಒಂದು ರೀತಿ ನಮಗೂ ಬಿಫೋರ್ ನಾವು ಈ ಇಂಟರ್ವ್ಯೂ ಶುರು ಆಗೋಕೆ ಮುಂಚೆ ಹೇಳ್ತಾ ಇದ್ರಿ, ವೀಲ್ ಚೇರಲ್ಲಿ ಬರ್ತಾರೆ, ಸೊ ಟ್ರೀಟ್ಮೆಂಟ್ ನಂತರ ನಡ್ಕೊಂಡು ಹೋಗ್ತಾರೆ, ಎಷ್ಟು ಜನ ಹೊತ್ಕೊಂಡು ಬರ್ತಾರೆ ಹೀಗೆ.
ಹೌದು,
ಸೊ ಟ್ರೀಟ್ಮೆಂಟ್ ಅಂತ, ಸೊ ಅಷ್ಟು ಪವರ್ಫುಲ್ಲಾ PRP treatment?
Definitely.
ಹೇಗೆ?
ಇದು ಒಂದು ಸ್ಮಾಲ್ ಇಂಜೆಕ್ಷನಿಂದಾನೇ ವರ್ಕ್ ಆಗುತ್ತಾ ಅಂತ ಕೇಳ್ತಾರೆ. ಈ PRP ಏನು ಮಾಡುತ್ತೆ ಗೊತ್ತಾ? PRP ಅಲ್ಲಿ ನಮ್ಮ ಬ್ಲಡ್ಡಲ್ಲಿರೋ ಪ್ಲೇಟ್ಲೆಟ್ಸಲ್ಲಿ ಒಂದು ಇಂಪಾರ್ಟೆಂಟ್ ಫಂಕ್ಷನ್ ಇರುತ್ತೆ, like healing function. So healing capacity ಇರುತ್ತೆ ಪ್ಲೇಟ್ಲೆಟ್ಸ್ಗೆ because of multiple growth factors. ಆ ಗ್ರೋತ್ ಫ್ಯಾಕ್ಟರ್ಸಿಂದ ಏನು ಡ್ಯಾಮೇಜ್ ಆಗಿದೆಯೋ ಅದು ವಾಸಿ ಆಗ್ತಾ ಬರುತ್ತೆ. ಅದರಿಂದ ನೋವು ಕಮ್ಮಿ ಆಗುತ್ತೆ. Main root cause, example knee osteoarthritis, ಮಂಡಿಯಲ್ಲಿ cartilage ಕಮ್ಮಿ ಆಗಿ ಬರುತ್ತೆ. If I take this is the early stage of osteoarthritis. ಇಲ್ಲಿ ನೋವೇನಕ್ಕೆ ಬರ್ತಾ ಇದೆ? Because of the problem in the cartilage.
ಹ್ಞೂ ಹ್ಞೂ ಹ್ಞೂ
So ನಾವು ಈ ರೂಟ್ ಕಾಸ್ ಟ್ರೀಟ್ ಮಾಡಿದರೆ definitely the patient will pain relieve ಆಗುತ್ತೆ.
ಹ್ಞೂ
ಬಟ್ ಇಮ್ಮಿಡಿಯೇಟ್ ಆಗಲ್ಲ, but 2-3 months. So because of healing capacity in the platelets ಅದು ವಾಸಿ ಆಗ್ತಾ ಅದು ನೋವು ಕಮ್ಮಿ ಆಗ್ತಾ ಬರುತ್ತೆ. Walking is the main intention. ಅವ್ರ ರೊಟೀನ್ ಲೈಫ್ ಬರಬೇಕು. ನೋವು ಕಮ್ಮಿ ಆದರೆ ಒಂದೇ ಅಲ್ಲ ಅಲ್ಲ, ರೊಟೀನ್ ಲೈಫ್ ಏನು ಬರಬೇಕಂದ್ರೆ ಏನೇನು ಬೇಕೋ ಅದೆಲ್ಲ ಮಾಡ್ತೀವಿ. ಮಲ್ಟಿ ಡಿಸಿಪ್ಲಿನ್ ಅಪ್ರೋಚ್, ಎಕ್ಸಸೈಸ್ ಆಗಲಿ ಪೋಸ್ಟ್ ಪ್ರೊಸೀಜರ್ ಆದಮೇಲೆ, ಮತ್ತು ಲೈಫ್ ಸ್ಟೈಲ್ ಆಗಲಿ, ಏನು ಮಾಡಬೇಕು ಏನು ಮಾಡಬಾರ್ದು, ಫುಡ್ ಆಗಲಿ ಏನು ರೆಸ್ಟ್ರಿಕ್ಷನ್ಸ್ ಇರಬೇಕು, ಇದೆಲ್ಲ ಕಂಪ್ಲೀಟ್ ಆಗಿ ಮಾಡಿದ್ರೆ they will come back to normal.
ಹ್ಞೂ
Walking is main. ಅಂದರೆ ರೊಟೀನ್ ಲೈಫ್ ಸ್ಟೈಲ್ ಬರಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು, ಯಾರ ಮೇಲೇನೂ ಡಿಪೆಂಡ್ ಆಗಬಾರ್ದು. These are the main ಅಂದರೆ ಟ್ರೀಟ್ಮೆಂಟ್. What is yeah
ನೀವು ಹೇಳ್ತೀರಿ ಬೇಸಿಕ್ ಇದೇ ಮೇನ್ ಟ್ರೀಟ್ಮೆಂಟ್ ಅಂತ ಹೇಳ್ತೀರಿ. ಬಟ್ ಎಷ್ಟೋ ಜನಕ್ಕೆ ಒಂದಿದೆ ಮಾಮೂಲಿ ಚರ್ಚೆ ಅಂದಾಗ, ಸೊ ಇಲ್ಲ ಯಾರು ಸುಲಭವಾಗಿ ಆ ಟ್ರೀಟ್ಮೆಂಟ್ ಒಪ್ಪಕ್ಕೆ ರೆಡಿ ಇರಲ್ಲ. ಯಾಕಂದರೆ ಡಾಕ್ಟರ್ ಕೆಲವರು ಆಪ್ರೇಷನ್ ಸಜೆಸ್ಟ್ ಮಾಡ್ತಾರೆ, ಕೆಲವರು ಈ PRP treatment ಅಂತ ಹೇಳ್ತಾರೆ.
ಹೌದು
ಸೊ ಅದು ಕ್ಯೂರ್ ಆಗುವವರೆಗೂ ಅದು ಯಾವುದೇ ಚಿಕಿತ್ಸೆ ಬಗ್ಗೆ ನಂಬಿಕೆ ಬರಲ್ಲ.
ಹೌದು.
ಸೊ ನಿಮ್ಮ ಹತ್ರ ಬಂದಂಥ ಪೇಷಂಟ್ ಏನು ಹೇಳ್ತಾರೆ, ಬಂದಾಗ ಏನು ಹೇಳ್ತಾರೆ, ಚಿಕಿತ್ಸೆ ನಂತರ ಏನು ಹೇಳ್ತಾರೆ ಅಂತ?
ಸೊ ಅವ್ರು ಫಸ್ಟ್ ಬಂದಾಗ ಏನು ಹೇಳ್ತಾರೆ, ಮೇಡಮ್ ಇದು ಡೆಫಿನೆಟ್ಲಿ ವರ್ಕ್ ಆಗುತ್ತಾ?
ಹ್ಞೂ ಹ್ಞೂ
ಅದು ಕಾಮನ್. ನಮ್ಮ ಡಾಕ್ಟರ್ಸೇ ಹೇಳ್ತಾಯಿದ್ರು ವರ್ಕ್ ಆಗಲ್ಲ ಅಂತ.
ಹ್ಞೂ
ಡೆಫಿನೆಟ್ಲಿ this is ಈಗ ಪೇಯ್ನ್ ಕಿಲ್ಲರ್ಸ್ಗೆ ಸರ್ಜರಿಗೆ ಮಧ್ಯದಲ್ಲಿ ಈ PRP ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ತುಂಬ ಜನಕ್ಕೆ ಪೇಯ್ನ್ ಕಿಲ್ಲರ್ಸ್ ತೊಗೋಬೇಕು, ಕಮ್ಮಿ ಆಗಲಿಲ್ಲ ಅಂದರೆ ಸರ್ಜರಿಗೆ ಹೋಗ್ಬೇಕು, ಅದು ಮಾತ್ರನೇ ಗೊತ್ತು.
ಹ್ಞೂ
ಇನ್ನೊಂದು ಇಂಪಾರ್ಟೆಂಟ್ ಸಿಂಪಲ್ ಟ್ರೀಟ್ಮೆಂಟ್ ಇದೆ, ಬೆಸ್ಟ್ ಟ್ರೀಟ್ಮೆಂಟ್ ಇದೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. There it works. So many patients will come with pain. ಎಲ್ಲ ಕಡೆ ನೋಡಿಕೊಂಡು ಎಲ್ಲ ಎಲ್ಲಿನೂ ಕಮ್ಮಿ ಆಗಲಿಲ್ಲ ಅಂದರೆ ನಮ್ಮ ಹತ್ರ ಬರ್ತಾರೆ. So in between the tablets and the surgery there is a PRP treatment, injections, non surgical treatments. PRP works excellently. ಅಂದರೆ ಅದು ಸ್ಮಾಲ್ ಇಂಜೆಕ್ಷನಿಂದ ಇಂಟರ್ನಲ್ ಹೀಲಿಂಗ್ ಆಗಿ ನೋವು ಕಮ್ಮಿ ಆಗ್ತಾ ಬರುತ್ತೆ. ಸೊ ನನ್ನ ಹತ್ರ ಬಂದರೆ success rate is more than 85% for the knee.
How?
ಹೇಳಿದರೆ ಡೆಫಿನೆಟ್ಲಿ because treatment ಮುಂಚೆನೇ we have to decide whether ಪೇಷಂಟ್ಸ್ಗೆ ಇದು ವರ್ಕ್ ಆಗುತ್ತಾ ಆಗಲ್ವಾ ಅಂತ ಡಿಸೈಡ್ ಮಾಡಬೇಕು. ಒಬ್ರೊಬ್ರು ಸರ್ಜರಿ ಬೇಕಾಗುತ್ತೆ.
So bone to bone osteoarthritis, ಅಲ್ಲಿ bone I mean fuse ಆಗಿ there'll be no space to treat. ಅಂಥವ್ರಿಗೆ ಸರ್ಜರಿ ಮಾಡಲೇಬೇಕು. ಒಂದೊಂದು ಲಿಗಮೆಂಟ್ ಕಂಪ್ಲೀಟಾಗಿ ಕಟ್ ಆಗಿರುತ್ತೆ, ಸೊ ಇನ್ಸ್ಟೆಬಿಲಿಟಿ ಆಗ್ತಾ ಇರುತ್ತೆ, ಅಂಥವ್ರಿಗೆ ಸರ್ಜರಿ ಮಾಡ್ತೀವಿ. ಸೊ ಎಕ್ಸೆಪ್ಟ್ ಒಂದು 10%, 100 ಅಲ್ಲಿ 10% ಪೇಷಂಟ್ಸ್ ಬಿಟ್ಟರೆ 90% we can treat with the PRP.
Hmm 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 hmm
And so if they follow complete modifications ಎಲ್ಲ ಎಕ್ಸಲೆಂಟ್ ರಿಸಲ್ಟ್ಸ್ ಇರುತ್ತೆ. ಸೊ 85% ಮೇಲೆ for the knee. Spine and shoulder, I can say it's 90-95%. So we have to see what to do.
ನನಗೆ ತುಂಬ ಬೆನ್ನೋವಿತ್ತು. ಎಪಿಯೋನ್ ಇಂಜೆಕ್ಷನ್ ಆದಮೇಲೆ ನನಗೆ ತುಂಬ ಆಲ್ಮೋಸ್ಟ್ 100% ಹೋಯಿತು. ಇದು ನನಗೆ ಇಯರ್ಸಿಂದ ಪೇಯ್ನ್ ಇತ್ತು. ಸಡನ್ನಾಗಿ ನನಗೆ ಕೂತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ನಿಂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ, ಬರೀ ರೆಸ್ಟ್ ಆಗ್ತಾಯಿತ್ತು. ಈಗ ಅದು ಇಂಜೆಕ್ಷನ್ಸ್ ತೊಗೊಂಡ್ಮೇಲೆ ಸ್ವಲ್ಪ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ.
ನಾನು ಎಪಿಯೋನ್ Bengaluru ಲ್ಲಿ ಬಸವನಗುಡಿ ಬಂದಿದ್ದೀನಿ ಹಾಸ್ಪಿಟಲ್ಗೆ. ನಾವು ಸಡನ್ನಾಗಿ ಟ್ರೀಟ್ಮೆಂಟೇ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಇದರಲ್ಲೇ ನನಗೆ ಮಾರನೇ ದಿವಸನೇ ಒಂದು ಫಂಕ್ಷನ್ ಇತ್ತು ಮನೇಲಿ, ದೊಡ್ಡ ಫಂಕ್ಷನ್ನು. ಅದರಲ್ಲೂ ಖುಷಿಯಾಗಿ ಓಡಾಡಿದೆ. ಮತ್ತು ಸೆಕೆಂಡ್ ಟ್ರೀಟ್ಮೆಂಟ್ ಇನ್ನೂ ಖುಷಿ ಆಯಿತು. ಏನೋ ವೆಯ್ಟ್ಲೆಸ್ ಇದ್ದಂಗೆ ಆಯಿತು ಮೊಣಕಾಲು ನಡೆಯೋಕ್ಕೆ. ಸೊ ಮೊಣಕಾಲು ನೋವಿಲ್ಲ, ನೈಟ್ ನಿದ್ದೆ ಬರ್ತಿರ್ಲಿಲ್ಲ ನನಗೆ ಮೈನು, ಅದು ತುಂಬ ಪೇಯ್ನ್ ಆಗ್ತಾಯಿತ್ತು. ಎಲ್ಲರ ಕೈಲಿ ಏನಾದ್ರು ಮಾಡಿಸ್ಕೋಬೇಕೇನೋ ಇನ್ನು ಏಜ್ ಆಗೋದ್ರೆ ಅಂತ ಭಯ ಕಾಡ್ತಿತ್ತು ನನಗೆ. ಅದೆಲ್ಲ ಏನಿಲ್ಲದೆ ಚೆನ್ನಾಗಿ ಆರಾಮಾಗಿದ್ದೀನಿ. ನಾನು ವೆರಿ ಥ್ಯಾಂಕ್ಫುಲ್ ಟು ವಿದ್ಯಾ ಬಂಡಾರ ಅವ್ರಿಗೆ ತುಂಬ ಥ್ಯಾಂಕ್ಫುಲ್ ಹೇಳ್ತಿದ್ದೀನಿ.
ನಾನು ಪಾರ್ವತಿ ರಾವ್, ಮಂಗಳೂರು. ಕಾಲು ನೋವು 36 ವರ್ಷದಿಂದ ಕಾಲು ನೋವು ಅನುಭವಿಸ್ತಾ ಇದ್ದೆ. ಅದು ನನಗೆ ಧೈರ್ಯ ಇರಲಿಲ್ಲ ಗುಣ ಆಗ್ತದೆ ಅಂತಂದರೆ. ತುಂಬ ಗುಣ ಆಯಿತು, ತುಂಬ ವಾಸಿ ಆಯಿತು. ಇವಾಗ ತುಂಬ ಖುಷಿ ಆಗ್ತಾಯಿದೆ. ತುಂಬ ಒಳ್ಳೆ ಡಾಕ್ಟ್ರು. ಈಗಂತೂ ರಿಲ್ಯಾಕ್ಸ್ ಆಗಿದ್ದೇನೆ, ಇನ್ನೂ ಪರವಾಗಿಲ್ಲ. ಇನ್ನೊಂದು ತಿಂಗಳು ರೆಸ್ಟ್ ತಗೊಂಡ್ರೆ ನಾರ್ಮಲ್ ಆಗ್ತೇನೆ ನಾನು. ಸೊಂಟಕ್ಕೂ ನೋವಿತ್ತು, ಅದಂತೂ ಅನುಭವಿಸಿ ಅನುಭವಿಸಿ ನನಗೆ ಸುಸೈಡ್ ಮಾಡ್ಕೊಳ್ಳೋಷ್ಟರವರೆಗೆ ಬಂದಿತ್ತು ನೋವು. ಅದನ್ನು ವಾಸಿ ಮಾಡಿದರು.
ನನ್ನ ಹೆಸರು ಸರೋಜ. ಇವಾಗ ನಾನು ಇಲ್ಲಿ ಮತ್ತಿಕೆರೆಯಿಂದ ಬರ್ತಾ ಇದ್ದೀನಿ, ಮತ್ತಿಕೆರೆ ಮುತ್ಯಾಲ ನಗರದಿಂದ. ನನಗೆ ಮಂಡಿ ನೋವು, ತುಂಬ ಮಂಡಿ ನೋವಿತ್ತು. ಅದು ಸೌದೋಗಿದೆ ಅಂತ ಹೇಳಿದ್ರು, ರೈಟ್ ಲೆಗ್ಗು. ಇವಾಗ ಬಂದಮೇಲೆ ಇವಾಗ ನೋವೆಲ್ಲ ಪರವಾಗಿಲ್ಲ, ಒಂದು 70% ಚೆನ್ನಾಗಾಗಿದೆ. Thank you UP1 Vidya Bhandari.
ನನ್ನ ಹೆಸರು ಕಲ್ಪನಾ ಅಂತ, ನಾನು ಹಲಸೂರಿಂದ ಬಂದಿದ್ದೀನಿ. ನನಗೆ ತುಂಬ ಅಂದರೆ ತುಂಬಾ ನಡೆಯೋಕ್ಕಾಗ್ತಿರ್ಲಿಲ್ಲ. ಒಂದು 10 ವರ್ಷದಿಂದ ಇತ್ತು ಈ ಥರ ನನಗೆ ಪೇಯ್ನು. ಇವಾಗ ನನಗೆ 90 80 90% ಓಕೆ ಆಗಿದೆ.
ನಾನು ರಾಮದೇವರು ಅಂತೇಳಿ, ನಾನು Bengaluru ಇಂದ ನಂದಿನಿ ಲೇಔಟಿಂದ ಬಂದಿದ್ದೀನಿ. ನಾನು ಇಲ್ಲಿಗೆ ಬಂದಾಗ ಭಾಳ ನೋವಿತ್ತು ನನ್ನ ಮಂಡಿ. ಆಮೇಲೆ ಫಸ್ಟ್ ಡೇನೇ ನಾನು ಸ್ವಲ್ಪ ರಿಲೀಸಾಗಿ ಕ್ಲೀನಾಗಿ ನಡ್ಕೊಂಡು ಹೊಂಟೋದೆ. ನನಗೆ ಭಾಳ ಸಂತೋಷ ಆಯಿತು. ನೆಕ್ಸ್ಟ್ ಇನ್ನು 3 ಸ್ಟೆಪ್ನಲ್ಲೂ ಕೂಡ ಫುಲ್ ಕಡಿಮೆ ಆಗೋಯಿತು. ಈಗ ಸ್ವಲ್ಪ ತುಂಬ ಚೆನ್ನಾಗಿ ನಡ್ಕೊಂಡು ಓಡಾಡ್ಕೊಂಡು ಕ್ಲೀನಾಗಿದ್ದೀನಿ. ಮೆಟ್ಲು ಬಟ್ಲು ಎಲ್ಲ ಹತ್ತೀನಿ, ಎಲ್ಲ ಮಾಡ್ತೀನಿ, ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀನಿ. Thank you Epione.
ನನ್ನ ಹೆಸರು ರವೀಂದ್ರ ರೆಡ್ಡಿ ಅಂತ. ನಮ್ಮದು ಆಂಧ್ರ. ನಮ್ಗೆ ಕಾಲು ನೋವು ಜಾಸ್ತಿ ಆಯಿತು. ನಮ್ಮದು ಫಸ್ಟ್ ಟ್ರೀಟ್ಮೆಂಟ್ದು 50% ನೋವು ತಗ್ಗಿದ್ದು. ಇವಾಗ 80% ನೋವು ಕಮ್ಮಿ.
EPN Doctor Vidhya Bandaru checked me and suggested treatment. And now the final procedure is over today and I'm feeling fine. And the staff are very good and helped me a lot. A little I'm more confidence is there, but still they cooperated very well and the medication were prescribed are very good.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.